Hi, hello, namaste, good evening everybody. Those who are watching our channel for the very first time, please do subscribe, share and turn on the bell icon to get notification first. ಒಂದಷ್ಟು ಭಾಳ ಪ್ರಮುಖವಾದ ವಿಷಯಗಳಿದೆ. ಈಗ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈಗ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಒಂದು 5,000 ಪೋಸ್ಟನ್ನು ಅಲ್ಲಿ ನಾವು ಕಾಲ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಕಾಪಿ ಒಂದು ಅನ್ಸೈಂಟಿಫಿಕ್ ಅನ್ಸುತ್ತೆ, ಅದು ಒಂದು ಬಿಡುಗಡೆ ಮಾಡಿಬಿಟ್ಟಿದ್ದಾರೆ ಈಗ ಅದು. ಸೊ ಇನ್ನೂ ನೋಟಿಫಿಕೇಷನ್ ಯಾವಾಗ ಬಿಡ್ತಾರೆ ಏನು ಕತೆ, ಅದ್ರ ಬಗ್ಗೆ ಯಾವುದೇ ನಿಖರವಾದ ಮಾಹಿತಿ ಇಲ್ಲ. ಆ್ಯಂಡ್ ನಾನ್ ಕಲ್ಯಾಣ ಕರ್ನಾಟಕ ಸೊ ಈ ಭಾಗ ಕೂಡ ಮಾಡಬೇಕು ಅಂತಕ್ಕಂಥದ್ದು ಸಾಕಷ್ಟು ಚರ್ಚೆ ಆಗಿದೆ ಈಗ ಅಸೆಂಬ್ಲಿಯಲ್ಲಿ, ಅದೆಲ್ಲ ನಿಮಗೆ ಗೊತ್ತೇ ಇದೆ. ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ. ಇದ್ರ ಬೆನ್ನಲ್ಲೇ ಈಗ ಇನ್ ಕೇಸ್ ಏನಾದರೂ ನೋಟಿಫಿಕೇಷನ್ ಆಗಿಬಿಡ್ತು ಅಂದರೆ ಏನಾದರೂ ಇಮಿಡಿಯೇಟು ಗೆಸ್ಟ್ ಟೀಚರ್ಸ್ ಎಲ್ಲರನ್ನ ಈಗ ತೆಗೆದು ಬಿಡ್ತಾರಾ ಅಂದರೆ ಯಾರೆಲ್ಲ ಪ್ರಾಥಮಿಕ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವ್ರನ್ನೆಲ್ಲ ತೆಗೆದು ಬಿಡ್ತಾರಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇಲ್ಲಿ. ನನಗೆ ಏನಾಗ್ಬಿಡುತ್ತೆ ಪಾಪ ಅಂದರೆ ಫ್ಯಾಕ್ಟ್ಸನ್ನು ಇಟ್ಕೊಂಡು ಯಾವಾಗಲೂ ಹೇಳೋ ಪ್ರಯತ್ನ ಮಾಡಬೇಕು. ಕೆಲವರೆಲ್ಲ ಒಂದಷ್ಟು ಚಾನಲ್ಸ್ ವಾಚ್ ಮಾಡಬೇಕಾದ್ರೆ ಸಮ್ವೇರ್ ಒಂದು ಕನ್ಫ್ಯೂಸ್ ಕ್ರಿಯೇಟ್ ಆಗಿಬಿಡುತ್ತೆ, ಇದು ನಿಜನಾ, ಇದು ಬೇಗ ತೆಗೆದು ಬಿಡ್ತಾರೆ ನೋಟಿಫಿಕೇಷನ್ ಆಗಿಬಿಟ್ರೆ ಹಾಗೆ ಹೀಗೆ ಅಂತ. ನೋಡಿ, ಒಂದು ತಿಳ್ಕೊಳ್ಳಿ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈಗ ಏನು ಒಂದು ಟೀಚರ್ ನೋಟಿಫಿಕೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೋ, ಯಾವಾಗ ಮಾಡ್ತಾರೆ ಅನ್ನಲಿಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ನಿಖರವಾದ ಮಾಹಿತಿ ಇಲ್ಲ. ಇನ್ ಕೇಸ್ ಈ ಅಕಾಡೆಮಿಕ್ ಇಯರ್ ಎಂಡ್ ಆಗಿಬಿಡುತ್ತೆ ನನ್ನ ಪ್ರಕಾರ, according to me, in my opinion, notification ಆಗೋ ತನಕ ನಿಮಗೆಲ್ಲ ಈಗಾಗಲೇ ಸೊ ಡಿಸೆಂಬರ್ ಎಂಡಲ್ಲಿದ್ದೀವಿ ನಾವು, 2025 ಜನವರಿ. ಸೊ ವಿತಿನ್ ಫ್ಯೂ ಡೇಸಲ್ಲಿ ಸ್ಟಾರ್ಟ್ ಆಗುತ್ತೆ ಈಗ. ಇನ್ನು ಫೆಬ್ರವರಿ, ಮಾರ್ಚು, ಇನ್ನು ಏಪ್ರಿಲ್ ನಿಮಗೆಲ್ಲ ಗೊತ್ತಿದೆ. ಆಲ್ಮೋಸ್ಟ್ ಮಾರ್ಚ್ ಎಂಡು ಅಂದರೆ ಹತ್ತತ್ರ ನಿಮಗೆ ಸ್ಕೂಲ್ ಅಕಾಡೆಮಿಕ್ ಇಯರೇ ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ನು ವಿತಿನ್ ಫ್ಯೂ ಮೋರ್ ಡೇಸಲ್ಲಿ ನಿಮಗೆ ಮಕ್ಕಳು ಮಾರ್ಕ್ಸ್ ಎಲ್ಲ ಹಾಕ್ಬಿಟ್ಟು ರಿಸಲ್ಟ್ ಡಿಸ್ಕ್ಲೋಸ್ ಮಾಡಿಬಿಟ್ಟು ಅಕಾಡೆಮಿಕ್ ಇಯರ್ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ನೀವೇ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಈ ವರ್ಷ ಯಾರಿಗೂ ಏನು ಪ್ರಾಬ್ಲಮ್ ಆಗಲ್ಲ ಈಗ. ಆಮೇಲೆ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಎವ್ರಿ ಟರ್ಮಲ್ಲೂ ಕೂಡ ಅವ್ರನ್ನ ತಗೊಳ್ಬೇಕಾದ್ರೆ ಒಂದು ಸುತ್ತೋಲೆ ಬಿಡುಗಡೆ ಆಗುತ್ತೆ. ಅದರಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಕಟ್ಟಾಗಿ ಹೇಳಿರ್ತಾರೆ. ಸೊ ಹೇಗೆಲ್ಲ ಅತಿಥಿ ಶಿಕ್ಷಕರ ಹುದ್ದೆ ಅಂತಕ್ಕಂಥದ್ದು ಅದು ತನಗೆ ತಾನಾಗಿ ರದ್ದಾಗುತ್ತೆ ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಒಂದು ನೇರ ನೇಮಕಾತಿ ಮುಖಾಂತರವಾಗಿ ಬರಬೇಕು, ಮತ್ತೊಂದು ಬಡ್ತಿ ಮುಖಾಂತರವಾಗಿ ಬರಬೇಕು, ಮತ್ತೊಂದು ವರ್ಗಾವಣೆ ಮುಖಾಂತರವಾಗಿ ಬರಬೇಕು. ಇಷ್ಟು ರೀಸನ್ಸ್ ಇದ್ದರೆ ಮಾತ್ರ ಸೊ ನಿಮ್ಮ ಅತಿಥಿ ಶಿಕ್ಷಕರ ಹುದ್ದೆಗಳು ಅಂತಕ್ಕಂಥದ್ದು ತಾನೇ ತಾನಾಗಿ ರದ್ದಾಗಿರುತ್ತೆ. ಆಮೇಲೆ ಯಾರೆಲ್ಲ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರೆಲ್ಲ ಆಲ್ಮೋಸ್ಟ್ ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಯಾಕೆಂದರೆ ಅದು ನೀರ ಮೇಲಿರ್ತಕ್ಕಂಥ ಗುಳ್ಳೆ ಅಂದ್ಕೊಂಡೆ ಅವ್ರು ವರ್ಕ್ ಮಾಡಬೇಕು. ಯಾವಾಗ ಯಾವ ಕ್ಷಣದಲ್ಲಿ ಕೆಲಸ ಹೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಇನ್ ಕೇಸ್ ಏನಾದರೂ ಅದೇ ರಿಕ್ರೂಟ್ಮೆಂಟ್ಸ್ ಎಲ್ಲ ಡಿಲೇ ಆಯಿತು ಅಂದರೆ ಅವ್ರಿಗೆ ಒಂದಷ್ಟು ಅವಕಾಶ ಸಿಗುತ್ತೆ, ಮಾಡ್ತಾರೆ. ಬಟ್ ಆದರೆ ನಾವು ಹಾಗೆಲ್ಲ I think ಸೆಲ್ಫೀಸ್ಗಳಾಗಿ ಯೋಚನೆ ಮಾಡಲಿಕ್ಕಾಗಲ್ಲ. ಪ್ರತಿಯೊಬ್ಬರು ಏನು ಅಂದರೆ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಆಗಬೇಕು, ಶಿಕ್ಷಕರ ನೇಮಕಾತಿ ಆಗಬೇಕು, ಶಿಕ್ಷಕರ ಸಮಸ್ಯೆಗಳು ಕಡಿಮೆ ಆಗಬೇಕು ಅಂತಾನೆ ಧನಾತ್ಮಕವಾಗಿ ಯೋಚನೆ ಮಾಡ್ತಾರೆ. ಸೊ ಆ ರೀತಿಯ ಯೋಚನೆಗಳಿಗೆ ಎಲ್ಲರೂ ಕೂಡ ಅಲ್ಲಿ I think ಪೂರಕವಾಗಿ ಕೈ ಜೋಡಿಸಬೇಕು ಆ ಹಿನ್ನೆಲೆಯಲ್ಲಿ. ಯಾಕೆಂದರೆ ಈಗ ತುಂಬ ಜನ ಪಾಪ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡೋರು ಕೂಡ ಇದು 100% ಅವರು ಕೂಡ ಟೀಚರ್ ಆಸ್ಪಿರೆಂಟ್ಸೇ. ಅವರು ತುಂಬ ತುದಿಗಾಲಲ್ಲಿ ನಿಂತಿರ್ತಾರೆ, ಯಾವಾಗ ಕಾಲ್ಫರ್ ಆಗುತ್ತೆ. ಈಗ TET ಮಾಡಿಕೊಂಡು ಎಷ್ಟು ಜನ ಗೆಸ್ಟ್ ಟೀಚರ್ ವರ್ಕ್ ಮಾಡ್ತಾ ಇಲ್ಲ ಈಗ ಸ್ಕೂಲ್ಸಲ್ಲಿ, ಅವ್ರಿಗೂ ಸಾಕಷ್ಟು ಆತರ ಮತ್ತು ಕಾತರ ಇದ್ದೇ ಇರುತ್ತೆ. ಯಾವಾಗ ಕಾಲ್ಫರ್ ಆಗುತ್ತೋ, ಎಷ್ಟು ಬೇಗ ಎಕ್ಸಾಮ್ ಬರೀತೀವೋ, ನಾವು ಕೂಡ ಪರ್ಮನೆಂಟ್ ಎಂಪ್ಲಾಯ್ಗಳಾಗ್ಬಿಟ್ಟು ಹೊರ ಬರಬೇಕು, ಹೊರ ಹೊಮ್ಮಬೇಕು ಅಂತ. ಸೊ ಈಗೆಲ್ಲ ಸಾಕಷ್ಟು ಇರುತ್ತೆ. ಹಾಗಾಗಿ ದಯಮಾಡಿ ಯಾರೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಮಿಡಿಯೇಟ್ ಯಾರನ್ನು ಕೂಡ ಹಂಗೆಲ್ಲ ತೆಗಿಲಿಕ್ಕೆ ಬರಲ್ಲ ಅಲ್ಲಿ. ಈಗ 5,000 ಅಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ ಕಲ್ಯಾಣ ಕರ್ನಾಟಕಕ್ಕೆ. 5,000 ಮಾಡಿಬಿಟ್ರೆ ಎಲ್ಲವೂ ಫುಲ್ಫಿಲ್ ಆಗಿಬಿಡುತ್ತಾ? ಸ್ವಲ್ಪ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ಯಾರಿಗೂ ಏನೂ ಆ ಥರ ತೊಂದರೆ ಆಗಲ್ಲ. ಈಗ I think 5,000ದಲ್ಲಿ ಹೆಚ್ಚು ಕಡಿಮೆ ಒಂದು 4,000ನೇ ಒಂದು ಅಪಾಯಿಂಟ್ ಆದರು ಅಂತ ಅಂದ್ಕೊಳ್ರಪ್ಪ ನೀವೇ. ಅಂದರೆ ತುಂಬ ಕಡೆಗಳಲ್ಲಿ ಎಲ್ಲೆಲ್ಲಿ ಕೆಲವು ಶಾಲೆಗಳಲ್ಲಿ ಕೇವಲ ಒಬ್ಬರೇ ಟೀಚರ್ಸ್ ಇರ್ತಾರೋ ಅಲ್ಲಿಗೆ ಒಬ್ಬರು ಟೀಚರ್ಸ್ ಕೊಡ್ಬೋದು, ಅಥವಾ ಕೆಲವೊಂದು ಕಡೆ ಎಲ್ಲ ಒಂದು ಇಬ್ಬರು ಟೀಚರ್ಸನ್ನು ಅಲ್ಲಿ ಅಲಾಟ್ ಮಾಡ್ಬೋದು, ಡಿಪೆಂಡ್ ಅಪಾನ್ ಸ್ಟ್ರೆಂತ್ಗೆ ಸಂಬಂಧಪಟ್ಟ ಹಾಗೆ ಹೀಗೆಲ್ಲ ಇರುತ್ತೆ. ಹಾಗಾಗಿ ಇನ್ನೂ ಕೂಡ ಸಾಕಷ್ಟು ಹುದ್ದೆಗಳು ಉಳ್ಕೊಂಡೇ ಉಳ್ಕೊಳುತ್ತೆ, ಅಷ್ಟು ಈಸಿ ಅಲ್ಲ. ಈಗ ರಿಕ್ರೂಟ್ಮೆಂಟ್ ಅಂದರೆ ಈಗ ಕಾಲ್ಫರ್ ಮಾಡಿದಂಥ ಎಲ್ಲ ಹುದ್ದೆಗಳು ಭರ್ತಿ ಆಗುತ್ತೆ ಅಂತ ಇಲ್ಲಿ ಯಾರೂ ಅಂದ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ. ಆಮೇಲೆ ಲಾಸ್ಟ್ ಟರ್ಮಲ್ಲಿ ಈಗ GPT ಬಂದರೂ ಕೂಡ ಕೆಲವೊಂದು ಕಡೆ ಎಲ್ಲ ಗೆಸ್ಟ್ ಟೀಚರ್ಸು ಅವರು ವರ್ಕ್ ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ಕೆಲವು ವರ್ಕ್ ಮಾಡ್ತಾಯಿದ್ರು ಅವರು, ಈಗಲೂ ಸ್ಟಿಲ್ ಅದೇ ಸ್ಕೂಲ್ಸಲ್ಲಿ ವರ್ಕ್ ಮಾಡ್ತಿರತಕ್ಕಂಥ ಉದಾಹರಣೆಗಳು ಇದೆ. ಅಂದರೆ ಈಗ ಒಂದು ಹೆಂಗೆ ಈಗ ಸಿ ಝೋನ್ಸಲ್ಲಿ ಇರ್ತಕ್ಕಂಥ ಗ್ರಾಮೀಣ ಭಾಗದ ಶಾಲೆಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಡೋದು, ಅಲ್ಲಿ ತುಂಬ ಶಿಕ್ಷಕರ ಸಮಸ್ಯೆ ಇರುತ್ತೆ. ಮತ್ತು ಆ ಭಾಗದ ಶಾಲೆಗಳಲ್ಲಿ ಈ ಕೊರತೆ ನೀಗಿಸಬೇಕು ಅಂದ್ಬಿಟ್ಟು ಅಲ್ಲಿ ಟೀಚರ್ಸನ್ನು ಫಸ್ಟ್ ಕೊಡುವಂಥದ್ದು ಇಲ್ಲಿ ಮೊದಲಿಂದ ಹಂಗೆ ಇರುವ ರೂಲ್ಸ್ ಅದು. ಅದಾದಮೇಲೆ ಬೇರೆ ಝೋನ್ಸ್ ಬರುತ್ತೆ. ಸೊ ಫಸ್ಟ್ ಪ್ರಯಾರಿಟಿ ಇದು always goes to that area ಅಲ್ಲಿ ಬರುವಂಥದ್ದು. ಹಾಗಾಗಿ ಸೊ ಒಂದೇ ಏರಿಯಾದಲ್ಲಿ ಎಲ್ಲರನ್ನೂ ಏನು ಅಲ್ಲಿ ತುಂಬಿಡಲ್ಲ ಅಲ್ಲಿ ಟೀಚರ್ಸನ್ನು ಅಪಾಯಿಂಟ್ಮೆಂಟ್ ಆದವ್ರನ್ನ, ಆಯಿತಾ. ಹಾಗಾಗಿ ಇದೆಲ್ಲ ರೂಲ್ಸ್ ಇರುತ್ತೆ, ಹಂಗೆ ಏಕಾಏಕಿ ತೆಗಿಯೋಕ್ಕೆ ಬರಲ್ಲ. ಆಮೇಲೆ ತುಂಬ ಜನ ಏನು ಅಂದರೆ I think ನೀವೇ ಅರ್ಥ ಮಾಡ್ಕೊಳ್ಳಿ, 45,000 ಟೀಚರ್ಸ್ ಇದ್ದಾರೆ ಈಗ ಪ್ರೈಮರಿಲಿ ವರ್ಕ್ ಮಾಡೋರು, ಯಾರೋ guest teachers. At a time ಹೆಂಗೆ ತೆಗಿಲಿಕ್ಕಾಗುತ್ತೆ? ಸಾಧ್ಯನೇ ಅದು? ಎಷ್ಟೋ ಶಾಲೆಗಳು ಬಾಗ್ಲಾಕೊಂಡು ಹೋಗ್ಬೇಕಾಗುತ್ತೆ ಹಂಗೆಲ್ಲ ಮಾಡಿಬಿಟ್ರೆ. ಎಷ್ಟೋ I think ನನ್ನ ಪ್ರಕಾರ ಒಂದು 60ರಿಂದ 70% ಅಥವಾ ಒಂದು 60% ಶಾಲೆಗಳು ಇವ್ರ ಮೇಲೆ ಈಗ I think ನಡೀತಾ ಇರುವಂಥದ್ದು ಅನ್ನೋದು ಒಂದು ಅಭಿಪ್ರಾಯ ಇದೆ. ಈ ತುಂಬ ಜನ ಶಿಕ್ಷಣ ತಜ್ಞರೇ ಆ ಮಾತನ್ನ ಹೇಳಿದ್ದಾರೆ. ಏನು ನಾವೇನು ಅದನ್ನು ಇಲ್ಲಿ ಸೃಷ್ಟಿ ಮಾಡಿಕೊಂಡು ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ನೀವೇ ಯೋಚನೆ ಮಾಡಿ, ಒಂದು ಏನು ತಮಾಷೆನ 45,000 ಒಟ್ಟಿಗೆ ತೆಗಿಬೇಕು ಅಥವಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೆಲಸ ಮಾಡ್ತಿರತಕ್ಕಂಥ ಅಷ್ಟು ಜನ ಗೆಸ್ಟ್ ಟೀಚರ್ಸನ್ನು ತೆಗಿಬೇಕು ನೋಟಿಫಿಕೇಷನ್ ಆದ ತಕ್ಷಣ ಅಂತ ಅಂದ್ಕೊಂಡ್ರೆ ಅದೆಲ್ಲ ಸಾಧ್ಯ ಇಲ್ಲ. ಅದಕ್ಕೆಲ್ಲ ಪ್ರಾಸೆಸ್ ಇದೆ, ಇನ್ನೂ ತುಂಬ ಟೈಮ್ ತೊಗೊಳುತ್ತೆ. ನೋಟಿಫಿಕೇಷನ್ ಡೇಟ್ ಗೊತ್ತಿಲ್ಲ, ನೋಟಿಫಿಕೇಷನ್ ಆಗಬೇಕು, ಅದಾದಮೇಲೆ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಬೇಕು, ಎಕ್ಸಾಮ್ ಕಂಪ್ಲೀಟ್ ಆಗಬೇಕು, ಮೊದಲನೇ ಪ್ರಾವಿಷನ್ ಆನ್ಸರ್ಸ್ ಬರಬೇಕು, 1:2 ಬರಬೇಕು, ಮತ್ತು ಅದಕ್ಕೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಒಂದಷ್ಟು ದಿನ ಅಂತಿರುತ್ತೆ, ವೆರಿಫಿಕೇಷನ್ ಡೇಟ್ಸ್ ಇರುತ್ತೆ. ಅದೆಲ್ಲ ಮುಗಿದ ನಂತರದಲ್ಲಿ 1:1 ಫೈನಲ್ ಸೆಲೆಕ್ಷನ್ ಲಿಸ್ಟ್ ಬರುತ್ತೆ. ಅದಾದಮೇಲೆ ಕೌನ್ಸಿಲಿಂಗ್ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ. ಈಗ ನೀವೇ ತಗೊಳ್ಳಿ, ಇವೆಲ್ಲ ಲಾಂಗ್ ಪ್ರಾಸೆಸ್ ಇವೆಲ್ಲವೂ ಕೂಡ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಆಯಿತಾ. ಸುಮ್ಮನೆ ಯಾರೋ ಏನೋ ಅಲ್ಲಿ ಕೂತ್ಕೊಂಡು ಹೇಳಿದ್ರು ಅಂತ ಅಂದ್ಬಿಟ್ಟು ಅದನ್ನೇ ನಂಬ್ಕೊಂಡು ನಾವು ಇದು ಮಾಡಲಿಕ್ಕಾಗಲ್ಲ. ಅಂದರೆ ಫ್ಯಾಕ್ಟ್ಸನ್ನು ಇಟ್ಕೊಂಡು ಯಾವಾಗಲೂ ಸೊ ಮಾತಾಡೋ ಪ್ರಯತ್ನಗಳಾಗಬೇಕು. ಮೂರೇ ರೀಸನ್ನು ಗೆಸ್ಟ್ ಟೀಚರ್ಸ್ ಹುದ್ದೆಗಳು ಹೋಗುವಂಥದ್ದು. ಒಂದು, ನೇರ ನೇಮಕಾತಿ ಮುಖಾಂತರ ಬಂದರೆ ಹೋಗುತ್ತೆ. ಅದು ಏನು, ನೀವು ಟೀಚ್ ಮಾಡ್ತಕ್ಕಂಥ ಸಬ್ಜೆಕ್ಟ್ಸ್ಗೆ ಎದುರಾಗಿ ಅವ್ರದ್ದು ಬಂತು ಅಂತಂದರೆ, ಈಗ ಕೆಲವೊಂದು ಕಡೆ ಎಲ್ಲ ಒಬ್ಬರು ಇಬ್ಬರು ಇರ್ತಾರೆ, ಟೀಚರ್ಸ್ ಇರಲ್ಲ ಅಲ್ಲಿ. ಅಂಥ ಕಡೆ ನಿಮಗೆ ಈಗ ಹೆಂಗೆ ಮಾಡ್ತಿದ್ದಾರೆ ಅಂದರೆ ವೇಕೆಂಟ್ ಎಲ್ಲವೂ ಇದೆ ಅಂತ ಅಂದ್ಬಿಟ್ಟು ಎಲ್ಲವೂ ಫುಲ್ಫಿಲ್ ಮಾಡಲ್ಲ ಅಲ್ಲಿ, ನೋಡ್ತಾರೆ ಅಲ್ಲಿ. ಈಗ ಗ್ರಾಮೀಣ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲ ಶಾಲೆಗಳ ಪರಿಸ್ಥಿತಿನೂ ಇದೆ.
ಅಂದರೆ ಪೂರ್ಣ ಪ್ರಮಾಣದಲ್ಲಿ ಶಿಕ್ಷಕರಂತೂ ಅಲ್ಲಿ ಇರಲ್ಲ ಅಲ್ಲಿ, ಹಾಗಾಗಿ ಎಲ್ಲವನ್ನ ನೋಡಿಕೊಂಡೇ ಮಾಡೋದವರು. ಸೊ ಇನ್ನೊಂದು ಪ್ರಮೋಷನ್ಸ್ ಬಂದರೆ, ಇನ್ನೊಂದು ಟ್ರಾನ್ಸ್ಫರ್ ಬಂದರೆ, ನಾನು ಆರಂಭದಲ್ಲೇ ಹೇಳ್ದ ಹಾಗೆ ಇದನ್ನು ಹೊರತುಪಡಿಸಿ ಏಕಾಏಕಿ ಯಾರನ್ನು ಕೂಡ ಹಂಗೆಲ್ಲ ಈಸಿಯಾಗಿ ತೆಗೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಸೊ ಅವೈಜ್ಞಾನಿಕವಾದಂಥ ಹೇಳಿಕೆಗಳನ್ನು ಯಾರೂ ನಂಬಲಿಕ್ಕೆ ಹೋಗಬೇಡಿ, ಹಾಗೆಲ್ಲ ಸೊ ಏನೂ ಆಗಲ್ಲ. ಈ ಅಕಾಡೆಮಿಕ್ ಇಯರ್ ಆರಾಮಾಗಿ ಯಾವುದೇ ಸಮಸ್ಯೆಗಳಿಲ್ಲದೆ ನೀವು ಮುಗಿಸ್ಕೊಳ್ಬೋದು, ಅದೇನು ತೊಂದರೆ ಇಲ್ಲ. ಆ್ಯಂಡ್ ಅದು ಬಿಟ್ಟರೆ ಇನ್ನು ಅದೇ ಹೇಳಿದ್ನಲ್ಲ, ಈಗ ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ ಗೆಸ್ಟ್ ಟೀಚರ್ ಸ್ಯಾಲ್ರಿಯನ್ನು ಹೈಕ್ ಮಾಡಲಿಕ್ಕೆ, ಅತಿಥಿ ಉಪನ್ಯಾಸಕರ ಸಂಬಳವನ್ನು ಹೈಕ್ ಮಾಡಲಿಕ್ಕೆ, ಅವೆಲ್ಲವೂ ಕೂಡ ಬೇಗ ಆಗಲಿ ಅಂತ ನಾವು ಕೂಡ ಹಾರೈಸ್ತಾ ಇದ್ದೀವಿ. ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಈಗೆಲ್ಲ ರೆಡಿ ಇದ್ದಾರೆ ಪಾಪ. ಈಗ ತುಂಬ ತುಂಬ ವರ್ಷಗಳಿಂದ ಅವರು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಿದಂಥವ್ರು ಏನಿದ್ದಾರೆ, ಯಾರಾದರೂ ಬಂತು ಅಂದರೆ ಇಮಿಡಿಯೇಟ್ ಅವ್ರು ಕೆಲಸ ಬಿಡಲೇಬೇಕು, ಎಲ್ಲ ಬಿಟ್ಟೇ ಬಿಡ್ತಾರೆ. ಯಾಕೆಂದರೆ ಅವೆಲ್ಲ ರೂಲ್ಸ್ ಇರುತ್ತೆ. ಪರ್ಮನೆಂಟ್ ಟೀಚರ್ಸ್ ಬಂತು ಅಂದರೆ ಅದು ಆಟೋಮೆಟಿಕ್ ರದ್ದಾಗುತ್ತೆ, ಬಿಡಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ ಅಲ್ವಾ. ನಾವಿನ್ನು ಬಂದ ಮೇಲೂ ನಾವೇ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬರಲ್ಲ. ಅದು ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಆಲ್ರೆಡಿ ಅದು ಆ್ಯಕ್ಟಲ್ಲಿ ಬಂದ್ಬಿಟ್ಟಿರುತ್ತೆ ಅದೆಲ್ಲ, ಆಯಿತಾ. ಅಟ್ಲೀಸ್ಟ್ ಮಾಡೋವಾಗಾದರೂ ಒಂಚೂರು ಅವ್ರ ಜೀವನ ಮಟ್ಟ ನಿರ್ವಹಣೆ ಮಾಡಲಿಕ್ಕೆ ಅಥವಾ ಒಂಚೂರು ಅವ್ರ ಲೈಫ್ ಲೀಡ್ ಮಾಡಲಿಕ್ಕೆ ಸಮ್ವೇರ್ ಮಾಡ್ತಕ್ಕಂಥ ಕೆಲಸಕ್ಕೆ ಒಂದು ಪೂರಕವಾದಂಥ ಸಂಬಳವನ್ನು ಕೊಡಬೇಕಾಗಿರೋದು ಸರ್ಕಾರಗಳ ಒಂದು ಆದ್ಯ ಕರ್ತವ್ಯ. ಕಾದು ನೋಡೋಣ ಅದೆಲ್ಲ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ಯಾರಿಗೆಲ್ಲ ಇದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಡೌಟ್ಸು ಅಥವಾ ಒಂದು ಕನ್ಫ್ಯೂಷನ್ಸ್ ಇತ್ತು, ಈಗ ಕ್ಲಿಯರ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.